ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ಒಂದು ಫೋಟೋ ಎಡಿಟರ್ ಎಂಬತಕ್ಕಂಥ ಒಂದು ಆ್ಯಪ್ನಲ್ಲಿ ನಮ್ಮ ಫೋಟೋವನ್ನು ಈ ಥರ ಕೆಳಭಾಗದಲ್ಲಿ ಈ ಥರ ಬ್ಲರ್ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಹಾಗಾದರೆ ಇದನ್ನು ಮಾಡೋದು ಹೇಗೆ ಅಂತಂದರೆ, ಹಾಗಾದರೆ ಆ ಒಂದು ಆ್ಯಪ್ ಯಾವುದು ಅಂತಂದರೆ, ನಮ್ಮ ಮೊಬೈಲ್ನಲ್ಲಿರ್ತಕ್ಕಂಥ ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ಫೋಟೋ ಎಡಿಟರ್ ಅಂತ ಟೈಪ್ ಮಾಡಿ. ಫೋಟೋ ಎಡಿಟರ್ ಅಂತ ಟೈಪ್ ಮಾಡಿದಾಗ ನಿಮಗೆ ಸಾಕಷ್ಟು ಆ್ಯಪ್ಗಳು ನಿಮಗೆ ಡಿಸ್ಪ್ಲೇ ಆಗ್ತವೆ. ಆದರೆ ನಾನು ತೋರಿಸಿರ್ತಕ್ಕಂಥ ಫೋಟೋವನ್ನು ಬ್ಲರ್ ಮಾಡ್ತಕ್ಕಂಥದ್ದು ಯಾವುದು ಅನ್ನೋ ಇದರಲ್ಲಿ ಬರ್ತವೆ. ಅದರಲ್ಲಿ ಮುಖ್ಯವಾಗಿ ತುಂಬ ಸುಲಭವಾಗಿ ಬ್ಲರ್ ಮಾಡ್ತಕ್ಕಂಥ ಆ್ಯಪ್ ಯಾವುದು ಅನ್ನೋದನ್ನು ನಾವು ನೋಡ್ತಾ ಇದ್ದೀವಿ. ಆದಮೇಲೆ ಇಲ್ಲಿ ಕಾಣಿಸ್ತಾ ಇದೆ ತಮಗೆ ಫೋಟೋ ಎಡಿಟರ್ ಅಂತೇಳ್ಬಿಟ್ಟು ಈ ಒಂದು ಸಿಂಬಲ್ ಇರ್ತಕ್ಕಂಥ ಆ್ಯಪನ್ನು ನೀವು ಟಚ್ ಮಾಡಿ. ಟಚ್ ಮಾಡಿದಾಗ ಇಲ್ಲಿ ನೀವು ನಿಮಗೆ ಇನ್ಸ್ಟಾಲ್ ಅಂತ ಕೇಳುತ್ತೆ, ಇನ್ಸ್ಟಾಲ್ ಕೊಡಿ. ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡಿರೋದ್ರಿಂದ ಅಲ್ಲಿ ಅಪ್ಡೇಟ್ ಅಂತ ಕೇಳುತ್ತೆ, ನಾನು ಅಪ್ಡೇಟ್ ಕೊಡ್ತಾ ಇದ್ದೀನಿ. ಆ ಆ್ಯಪನ್ನು ಇನ್ಸ್ಟಾಲ್ ಮಾಡಿ ಆದಮೇಲೆ ಅದನ್ನೊಂದು ಸರಿ ಟಚ್ ಮಾಡಿ. ಟಚ್ ಮಾಡಿದಂಥ ಸಂದರ್ಭದಲ್ಲಿ ನಮಗೆ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಈ ಥರ ಇಂಟರ್ಫೇಸ್ ಓಪನ್ ಆಗುತ್ತೆ. ಅದರಲ್ಲಿ ನ್ಯೂ ಅಂತ ಇದೆಯಲ್ಲ, ಅದನ್ನು ಒಂದು ಸರಿ ಟಚ್ ಮಾಡಿ. ನ್ಯೂ ಅಂತ ಟಚ್ ಮಾಡಿದಾಗ ಈ ಥರ ಒಂದು ಆಪ್ಷನ್ ನಿಮಗೆ ಇಂಟರ್ಫೇಸ್ ಕಾಣುತ್ತೆ. ಈ ಒಂದು ಇಂಟರ್ಫೇಸ್ನಲ್ಲಿ ಸೆಟ್ಟಿಂಗ್ಸ್ ಎಲ್ಲ ವಿಡ್ತು ಹೈಟು ಎಲ್ಲ ಅಳತೆ ನೋಡ್ಕೋಬೇಕಾಗತ್ತೆ. ಇಲ್ಲಿ ಫಿಕ್ಸ್ ಅಂತ ಇರಬೇಕಾಗತ್ತೆ. ಇಲ್ಲಿ 72 ಮತ್ತು ಕಲರ್ ಎಲ್ಲ ಇರಲಿ. ಇದು ಆದಮೇಲೆ ಇಲ್ಲಿ ಬ್ಲ್ಯಾಕ್ ಆ್ಯಂಡ್ ವೈಟ್ ಇರಲಿ. ಇದು ಇಲ್ಲಿ ನಾವು ಅದಾದಮೇಲೆ ಓಕೆಯನ್ನು ಕೊಡ್ತಾಯಿದ್ದೀವಿ. ಓಕೆ ಕೊಟ್ಟಮೇಲೆ ಈ ಥರ ಮತ್ತೊಂದು ಇಂಟರ್ಫೇಸ್ ನಮಗೆ ಕಾಣ್ತಾ ಇದೆ. ಈ ಒಂದು ಇಂಟರ್ಫೇಸ್ನಲ್ಲಿ ನಮಗೆ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಈ ಒಂದು ಭಾಗದಲ್ಲಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಒಂದು ಭಾಗವನ್ನು ನಾನು ಲೆಫ್ಟ್ಗೆ ಸ್ಲೈಡ್ ಮಾಡ್ತಾ ಬರ್ತಾಯಿದ್ದೀನಿ. ಇದರಲ್ಲಿ ಒಂದು ಟೆಕ್ಸ್ಟ್ ಅಂತ ಬರುತ್ತೆ ನೋಡಿ, ಈ ಟೆಕ್ಸ್ಟ್ ಅಂತ ಬರ್ತಾ ಇದೆ, ಇಲ್ಲಿ ಟೆಕ್ಸ್ಟ್ ಇಮೇಜ್ ಅಂತ ಬರ್ತಾ ಇದೆ. ಅದನ್ನು ಟಚ್ ಮಾಡಿ. ಅದನ್ನು ಟಚ್ ಮಾಡಿದಾಗ ಮತ್ತೆ ನಮಗೆ ಈ ಥರ ಇಂಟರ್ಫೇಸ್ ಕಾಣುತ್ತೆ. ಈ ಇಂಟರ್ಫೇಸ್ನಲ್ಲಿ ಇಲ್ಲಿ ಒಂದು ಪ್ಲಸ್ ಮಾರ್ಕ್ ಕಾಣುತ್ತೆ. ಆ ಪ್ಲಸ್ ಮಾರ್ಕನ್ನು ಟಚ್ ಮಾಡಿ. ಪ್ಲಸ್ ಮಾರ್ಕನ್ನು ಟಚ್ ಮಾಡಿದಾಗ ಇಲ್ಲಿ ಗ್ಯಾಲರಿ ಇದೆಯಲ್ಲ, ಅದನ್ನು ಟಚ್ ಮಾಡಿ. ಗ್ಯಾಲರಿ ಟಚ್ ಮಾಡಿದಾಗ ಈ ಥರ ಆಪ್ಷನ್ಗಳು ನಮಗೆ ಇಲ್ಲಿ ಡಿಸ್ಪ್ಲೇ ಆಗ್ತವೆ. ಇಲ್ಲಿ ಇವಾಗ ಏನು ಮಾಡ್ತಾಯಿದ್ದೀವಿ ಅಂದರೆ, ಇಲ್ಲಿ ಗ್ಯಾಲರಿ ಕಾಣ್ತಿದೆ, ಈ ಗ್ಯಾಲರಿಯನ್ನು ಟಚ್ ಮಾಡಿ. ಗ್ಯಾಲರಿ ಟಚ್ ಮಾಡಿದಾಗ ನಮಗೆ ಬೇಕಾದಂಥ ಫೋಟೋವನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಈ ಫೋಟೋವನ್ನು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಫೋಟೋವನ್ನು ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ನಾನು ಏನು ಮಾಡ್ತಾಯಿದ್ದೀನಿ, ಇಲ್ಲಿ ಎ ಅಂತ ಕಾಣ್ತಾ ಇದೆ, ಅದನ್ನು ಟಚ್ ಮಾಡಿ. ಈ ಟಚ್ ಮಾಡಿದಾಗ ಈ ಥರ ನಮಗೆ ರೌಂಡ್ ಸರ್ಕಲ್ ಕಾಣ್ತಾ ಇದೆ ನೋಡಿ, ಇಲ್ಲಿ ರೌಂಡ್ ಸರ್ಕಲ್ ಕಾಣ್ತಾ ಇದೆ. ಈ ರೌಂಡ್ ಸರ್ಕಲ್ ಮೇಲೆ ನಿಮಗೆ ಏನು ಮಾಡ್ತಾಯಿದ್ದೀರಿ ಅಂತಂದರೆ, ಈ ರೌಂಡ್ ಸರ್ಕಲ್ನಲ್ಲಿ ಮೊದಲು ಈ ಏನು ಔಟ್ಸೈಡ್ ಸರ್ಕಲ್ ಇದೆಯಲ್ಲ, ಈ ಔಟ್ಸೈಡ್ ಸರ್ಕಲನ್ನು ಸ್ವಲ್ಪ ಹಿಡ್ಕೊಂಡು ಹೊರಗೆ ಹೇಳ್ಕೊಳ್ಳಿ, ಡ್ರ್ಯಾಗ್ ಮಾಡ್ಕೊಳ್ಳಿ ಈ ಥರ.
ಸ್ವಲ್ಪ ಡ್ರ್ಯಾಗ್ ಮಾಡ್ಕೊಳ್ಳಿ. ಅದಾದಮೇಲೆ ಮತ್ತೆ ಒಳಗಡೆ ಇರ್ತಕ್ಕಂಥ ಸರ್ಕಲ್, ಇನ್ನೊಂದು ಸರ್ಕಲ್ ಇದೆ, ಎರಡು ಸರ್ಕಲ್ ಇದ್ವಲ್ಲ ಅದರಲ್ಲಿ ಒಂದಾಯಿತು. ಈಗ ಇನ್ನೊಂದು ಸರ್ಕಲ್ನ ಸ್ವಲ್ಪ ಅದನ್ನು ಸಹಿತ ಡ್ರ್ಯಾಗ್ ಮಾಡ್ಕೊಳ್ಳಿ. ನೋಡಿ, ಈ ಭಾಗ ಏನಿದೆಯಲ್ಲ ಇದು ಬ್ಲರ್ ಆಗಿರ್ತಕ್ಕಂಥ ಭಾಗ ಅಲ್ವಾ. ಈ ಥರ ಬ್ಲರ್ ಮಾಡಿಕೊಂಡು ನಾವೇನು ಮಾಡ್ತಾಯಿದ್ದೀವಿ, ಇದನ್ನು ಇಲ್ಲಿ ಅಪ್ಲೈ ಅಂತ ಇದೆ ಕೆಳಗೆ, ಈ ಅಪ್ಲೈಯನ್ನು ಕೊಡ್ತಾಯಿದ್ದೀವಿ. ಅಪ್ಲೈ ಕೊಟ್ಟ ಮೇಲೆ ನೋಡಿ ನಮ್ಗೆ ಈ ಥರ ಒಂದು ಫೋಟೋ ರೆಡಿ ಆಯಿತು. ಇದಾದಮೇಲೆ ಈ ಒಂದು ಕೆಳಭಾಗದಲ್ಲಿ ಲೇಯರ್ ಅಂತ ಕಾಣ್ತಿದೆ, ಈ ಲೇಯರನ್ನು ಟಚ್ ಮಾಡಿ. ಲೇಯರ್ ಟಚ್ ಮಾಡಿದ ಮೇಲೆ ಇಲ್ಲಿ ನಿಮಗೆ ಒಂದು ಕಣ್ಣಿನ ಚಿತ್ರ ಕಾಣ್ತಾ ಇದೆ, ಅದನ್ನು ಟಚ್ ಮಾಡಿ. ಅದನ್ನು ಟಚ್ ಮಾಡಿದಾಗ ನಮಗೇನಾಗುತ್ತೆ, ಇಲ್ಲಿ ಬ್ಯಾಕ್ಗ್ರೌಂಡು ಏನೇ ಇದ್ರೂ ಸಹಿತ ಏನಾಗುತ್ತೆ, ಹೊರಟೋಗುತ್ತೆ. ಹಾಗಾಗಿ ಅದನ್ನು ಟಚ್ ಮಾಡಿದಾಗ ನಮಗೆ ಬ್ಯಾಕ್ಗ್ರೌಂಡ್ ಇಲ್ಲಿ ಕಂಪ್ಲೀಟ್ ಆಗಿ ಹೋಯ್ತು, ನಮ್ಮ ಫೋಟೋ ಮಾತ್ರ ತೋರಿಸ್ತಾ ಇದೆ. ಈ ಥರ ನಾವೇನು ಮಾಡ್ತಾಯಿದ್ದೀವಿ, ಇದಾದಮೇಲೆ ನಮ್ಮ ಇಲ್ಲಿ ರೈಟ್ ಮಾರ್ಕ್ ಅಂತ ಕಾಣ್ತಾ ಇದೆ. ಈ ರೈಟ್ ಮಾರ್ಕನ್ನು ಟಚ್ ಮಾಡಿದಾಗ ಇಲ್ಲಿ ಅಪ್ಲೈ ಅಂತ ಕಾಣುತ್ತೆ, ಎಸ್ ಕೊಡಿ. ಅಪ್ಲೈ ಕೊಟ್ಟಾಗ ನಮಗೇನಾಯ್ತು, ಅದು ಸೇವ್ ಆಯಿತು. ಇಲ್ಲಿ ಮೇಲ್ಭಾಗದಲ್ಲಿರ್ತಕ್ಕಂತಹ ಡೌನ್ಲೋಡ್ ಅಂತ ಕಾಣ್ತಿದೆಯಲ್ಲ, ಆ ಡೌನ್ಲೋಡನ್ನು ಟಚ್ ಮಾಡಿ. ಡೌನ್ಲೋಡನ್ನು ಟಚ್ ಮಾಡಿದಾಗ ನಮಗೇನಾಗುತ್ತೆ, ಇಲ್ಲಿ ಮತ್ತೊಂದಿಷ್ಟು ಆಪ್ಷನ್ಗಳು ಕಾಣುತ್ತೆ. ಶೇರ್ ಮಾಡ್ಬೋದು, ಸೇವ್ ಆ್ಯಸ್ ಕೊಡ್ಬೋದು, ಸೇವ್ ಆ್ಯಸ್ ಕೊಡ್ಬೋದು, ಕ್ಲಿಪ್ ಬೋರ್ಡ್ ಕೊಡ್ಬೋದು. ನಾನೀಗ ಏನು ಮಾಡ್ತಾಯಿದ್ದೀನಿ, ಗ್ಯಾಲರಿ ಅಂತ ಕೊಡ್ತೇನೆ, ಟಚ್ ಮಾಡ್ತೀನಿ. ಗ್ಯಾಲರಿ ಅಂತ ಕೊಟ್ಟಾಗ ನೋಡಿ ಆಟೋಮೆಟಿಕ್ಕಾಗಿ ಹ್ಯಾಸ್ ಬಿನ್ ಸಕ್ಸಸ್ಫುಲಿ ಅಂತ ನಿಮ್ಗೆ ಇಲ್ಲಿ ಒಂದು ಸಿಂಬಲ್ ತೋರಿಸ್ತೀವಿ. ಈಗ ನಮ್ಮ ಆ ಒಂದು ಫೋಟೋ ಏನಾಯಿತು, ಮೊಬೈಲ್ನಲ್ಲಿ ಸೇವ್ ಆಗಿದೆ. ಈ ಥರ ನಾವು ಫೋಟೋವನ್ನು ಬ್ಲರ್ ಮಾಡ್ತಕ್ಕಂಥ ವಿಧಾನವನ್ನು ತಮಗೆ ತಿಳಿಸಿಕೊಟ್ಟಿದ್ದೇನೆ. ಇದು ತಮಗೆ ಹೆಲ್ಪ್ ಆಯಿತು ಅಂತ ಅಂದ್ಕೊಳ್ತಾ ಇದ್ದೀನಿ. ಎಲ್ರಿಗೂ thank you, ನಮಸ್ಕಾರ.